ರಾಜ್ಯದಲ್ಲಿ ಹಿಂದೆಂದೂ ಕಾಣದ ಪ್ರವಾಹ ಉಂಟಾಗಿದೆ. ರಾಜ್ಯದಲ್ಲಿ ಹಿಂದೆಂದೂ ಕಾಣದ ಪ್ರವಾಹ ಉಂಟಾಗಿದೆ. ರೈತರು, ಜಾನುವಾರುಗಳು ಸಂಕಷ್ಟದಲ್ಲಿವೆ. ಇಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಸರ್ಕಾರದ ಗಮನ ಸೆಳೆದು ಕೆಲಸ ಮಾಡಬೇಕು. ಆದ್ರೆ ಈ ಬಗ್ಗೆ ಸದನದಲ್ಲಿ ಈ ಬಗ್ಗೆ ಗಂಭೀರ ಚರ್ಚೆನೆ ಮಾಡಲಿಲ್ಲ. ಬಜೆಟ್ ಮಂಡನೆಯಾದಾಗ ಚರ್ಚೆಯನ್ನೇ ಮಾಡಲಿಲ್ಲ. ಬೇಜವಾಬ್ದಾರಿಯಾಗಿ ನಡೆದುಕೊಂಡು ಕಲಾಪವನ್ನ ಹಾಳು ಮಾಡಿದರು. ಡಿಸಿಎಂ ಡಿಕೆ ಶಿವಕುಮಾರ್ ಯಾವಾಗ ಇದೊಂದು ಷಡ್ಯಂತ್ರ ಎಂದು ಹೇಳಿದರು, ಆಗ ಬಿಜೆಪಿ ಜೆಡಿಎಸ್ ಶಾಸಕರು ಮಾತನಾಡಲು ಆರಂಭಿಸಿದರು ಎಂದು ಕಾಂಗ್ರೆಸ್ ಮುಖಂಡ ಆಯನೂರು ಮಂಜುನಾಥ್ ಕುಟುಕಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಇವರ ಅಧಿಕಾರದಲ್ಲಿ ಧರ್ಮಸ್ಥಳದ ಬಗ್ಗೆ ಯಾವುದೇ ರೀತಿಯಲ್ಲಿ ಮಾತನಾಡಲಿಲ್ಲ. ಬಿಜೆಪಿಯವರಿಗೆ ಧರ್ಮಸ್ಥಳದ ಬಗ್ಗೆ ಕಿಂಚಿತ್ ಗೌರವ ಇಲ್ಲ. ಇದ್ದಿದ್ದರೆ ಧರ್ಮಸ್ಥಳದ ಬದಲು ಹಾಸನಕ್ಕೆ ಪಾದಯಾತ್ರೆ ಮಾಡಬೇಕಿತ್ತು. ಹಾಗಾದ್ರೆ ಇವರ ಧರ್ಮದ ಹೆಜ್ಜೆ ಯಾವುದು? ಧರ್ಮಸ್ಥಳದ ವಿಷಯದಲ್ಲಿ ಸರ್ಕಾರ ತೆಗೆದುಕೊಂಡ ನಿಲುವು ಸರಿ ಇದೆ. ಇದರಿಂದಾಗಿ ಧರ್ಮಸ್ಥಳದ ಗೌರವ ಇನ್ನಷ್ಟು ಹೆಚ್ಚಲಿದೆ. ಜನರಲ್ಲಿ ಮೂಡಿದ್ದ ಗೊಂದಲ ನಿವಾರಣೆಯಾಗುತ್ತಿದೆ ಎಂದು ಹೇಳಿದರು.
ಬೇಜವಾಬ್ದಾರಿ ವಿರೋಧ ಪಕ್ಷಗಳ ವರ್ತನೆಯಿಂದಾಗಿ ಇಡೀ ರಾಜ್ಯದಲ್ಲಿ ಗೊಂದಲ, ಒಂದು ರೀತಿಯ ಅತೃಪ್ತಿಯ ಕೂಗುಗಳನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಮಾಡ್ತಾರೆ, ಸ್ವಾಗತ ಇದೆ. ಧರ್ಮ ರಕ್ಷಣೆಯ ಪಾದಯಾತ್ರೆ.
ಅದೇ ವಿರೋಧ ಪಕ್ಷ ಅಧಿಕಾರದಲ್ಲಿದ್ದಾಗ ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ಧರ್ಸ್ ಧರ್ಮಸ್ಥಳದ ಬಗ್ಗೆ ಈ ಥರದ ಆಪಾದನೆಗಳು, ಪ್ರಹಾರಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ಕಿಂಚಿತ್ ತಲೆಯನ್ನು ಕೆಡಿಸ್ಕೊಳ್ಳಲಿಲ್ಲ. ಧರ್ಮಸ್ಥಳದ ಬಗ್ಗೆ ಯಾವುದೇ ಒಂದು ಅದರ ಘನತೆ ಗೌರವ ಕಾಪಾಡುವಂಥ ಕ್ರಮವನ್ನು ಕೈಗೊಳ್ಳಲೇ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸರ್ಕಾರ ನ್ಯಾಯಾಲಯ ತನಿಖೆಗೆ ಆದೇಶ ಮಾಡ್ತಾ ಇದ್ದ ಹಾಗೆಯೇ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಿದರು. ಎಸ್ ಐ ಟಿ ಸಾಕಷ್ಟು ನಿಷ್ಪಕ್ಷಪಾತವಾಗಿ ಕೆಲಸವನ್ನು ಮಾಡ್ತಾ ಇದೆ. ಆಪಾದನೆಗಳು ಸುಳ್ಳೇನೋ ಅಂತಕ್ಕಂಥ ವರದಿಗಳು ದಿನನಿತ್ಯ ಬರ್ತಾ ಇವೆ. ಎಸ್ ಐ ಟಿ ರಚನೆಯನ್ನು ಸ್ವತಃ ಹೆಗ್ಗಡೆಯವರು ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿ ಬಂದು ಸ್ವಾಗತವನ್ನು ಮಾಡಿದ್ದಾರೆ. ಆದರೆ ಬಿ ಜೆ ಪಿಯವರು ಜನತಾದಳದವರು ವಿರೋಧ ಮಾಡ್ತಾರೆ. ಪ್ರಾರಂಭದಲ್ಲಿ ಉಸಿರೆಗಲ್ದಿದ್ದಂಥ ಈ ಎರಡು ವಿರೋಧ ಪಕ್ಷಗಳು ಯಾವಾಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಧೈರ್ಯವಾಗಿ ಇದೊಂದು ಷಡ್ಯಂತ್ರ, ಇದು ಧರ್ಮಸ್ಥಳದ ವಿರುದ್ಧ, ಇದರ ಹಿಂದಿರೋರನ್ನ ಬೈಲಿಗೆ ಎಳಿತೇವೆ ಅಂತ ಅವರು ಧೈರ್ಯವಾಗಿ ಹೇಳಿದ ಮೇಲೆ ಇವರ ಆಲಾಪನೆಗಳು ಶುರುವಾಯಿತು. ಇವತ್ತು ಅಲ್ಲಿ ಏನೂ ಸಿಗ್ತಾ ಇಲ್ಲ ಅನ್ನೋಂಥ ಒಂದು ಹಿನ್ನೆಲೆಯೊಳಗೆ ಧರ್ಮಸ್ಥಳದ ಘನತೆ ಗೌರವ ಜಾಸ್ತಿ ಆಗಿದ್ದರೆ, ಮತ್ತೆ ವಿಶ್ವಾಸ ಭಕ್ತರಲ್ಲಿ ಪುನರ್ ಸ್ಥಾಪನೆಗೊಂಡಿದ್ದರೆ ಅದಕ್ಕೆ ಸರ್ಕಾರ ತೆಗೆದುಕೊಂಡಂಥ ದಿಟ್ಟ ಕ್ರಮಗಳ ಹೊರತು ಇವರಿಬ್ಬರ ಹೋರಾಟಗಳಲ್ಲ. ಧರ್ಮಸ್ಥಳಕ್ಕೆ ಈ ರಾಜ್ಯ ಅತ್ಯಂತ ಭಕ್ತಿ ಶ್ರದ್ಧೆ ಇರತಕ್ಕಂಥ ಭಕ್ತಾದಿಗಳು ಉಚಿತವಾಗಿ ಹೋಗಿ ಬರುವಂಥ ವ್ಯವಸ್ಥೆ ಮಾಡಿದಂಥ ಸಿದ್ದರಾಮಯ್ಯನವರು. ಇವತ್ತು ಕೋಟ್ಯಾಂತರ ಜನ ಧರ್ಮಸ್ಥಳಕ್ಕೆ ಹೋಗಿ ಬರ್ತಾ ಇದ್ದರು ಉಚಿತವಾಗಿ. ಅದಕ್ಕೆ ಸಿದ್ದರಾಮಯ್ಯನವರು ಕಾರಣ. ಬಡವರು ಬಗ್ಗರು ಬಿಜಾಪುರ ಗುಲ್ಬರ್ಗ ಆ ಕಡೆಯಿಂದ ಅಷ್ಟು ದೂರದಿಂದ ಬರೋಕ್ಕಾಗದೇ ಇದ್ದಂಥ ಭಕ್ತಾದಿಗಳು ಇವತ್ತೇನಾರ ಪ್ರವಾಹದ ಉಪಾಧಿಯಲ್ಲಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ದರೆ, ಅದರ ಘನತೆ ಗೌರವ ಜಾಸ್ತಿ ಆಗಿದ್ದರೆ ಭಕ್ತರ ಮನಸ್ಸಿನೊಳಗೆ ಸಿದ್ದರಾಮಯ್ಯನವರ ಉಚಿತ ಬಸ್ಸಿನ ವ್ಯವಸ್ಥೆ ಏನಿದೆ ಅದು ಕಾರಣ.
ಧರ್ಮಸ್ಥಳದ ಘನತೆ ಗೌರವ ಇವತ್ತು ಇಮ್ಮಡಿ ಮುಮ್ಮಡಿಯಾಗಿದೆ. ಇವರು ಕೇವಲ ತಮ್ಮ ರಾಜಕಾರಣದ ಹೆಜ್ಜೆಗಳನ್ನು ಹಾಕ್ತಾ ಇದ್ದೇ ಹೊರತು ಧರ್ಮದ ಹೆಜ್ಜೆಗಳನ್ನಲ್ಲ. ಧರ್ಮದ ಬಗ್ಗೆ ಕಿಂಚಿತ್ ಕಲ್ಪನೆ ಆಗಲಿ, ಸ್ಪಷ್ಟತೆ ಆಗಲಿ ಇದ್ದಿದ್ದೇ ಆಗಿದ್ದರೆ ಬಿ ಜೆ ಪಿಯ ನಾಯಕರುಗಳಿಗೆ.